ಬಿಡಿ ಗ್ರಾಮ ಪಂಚಾಯಿತಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆ ವತಿಯಿಂದ ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿ ಬೀದಿ ನಾಟಕದ ಮೂಲಕ ಗ್ರಾಮೀಣ ಭಾಗದ ಮೂಲಭೂತ ಸಮಸ್ಯೆಗಳು ಮತ್ತು ಅದರ ನಿರ್ವಹಣೆ ಕುರಿತಾಗಿ ಬೀದಿ ನಾಟಕ ರೂಪಾಂತರವಾಗಿ ಜನರಿಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ನಾ ತುಂಬ್ಕೋಬೇಕು. ಸರಿ ಸರಿ, ಮನ್ಯಾಗ ನೀರಿಲ್ಲ ಈಗ, ನೀ ಐತಿಲ್ಲ. ಇಲ್ಲಿ ನೋಡಿಲ್ಲ, ನಾ ನೀರ್ ತುಂಬ್ಕೋಬೇಕಪ್ಪ.
ಅವ್ರ ಮೊದ್ಲು ಕರೀರಿ, ಅವ್ರಿಗೆ ಒಂದ್ ಸ್ವಲ್ಪ ಬುದ್ಧಿ ಬರ್ಲಿ.
ನೀ ಒಂದೀಟ ನಮ್ಮ ಮನ್ಯಾಗ ಅಜ್ಜ ನೀರ್ ನೀರ್ ಅಂತ ಜ ಅಲ್ಲಿ ಒಂದ್ ಓ, ಸರಿ ಸರಿ, ನೀ ಒಂದೀಟ ಆಟ
ಛೇ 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 ಛೇ.
ಅಲ್ಲ, ಹೇಳೋದ್ ಕೇಳಿಸ್ತೈತೆ ನಿನಗ? ಅಲ್ಲ, ಕುಡಿ ನೀರಿನ ಕಿತ್ತ ಒಗ್ಯಾಣ ಹೆಚ್ಚಾಗೈತೆ ನಿನಗ? ಅಲ್ಲಿ ಜೀವ ಹೊಂಟೈತ್ ನಮ್ಮ ಅಜ್ಜನ. ಆ ಹೋಗ್ಲಿ ಅಕ್ಕಿ ಬಾ, ನಿಂದ ಯಾರ ಜಗಳ ಇದ್ರ ಬಾ ಈ ಕಡೆ ಮುಂದ್ ಬಾ.
ಏ, ಏ.
ಬಾ ಈ ಕಡೆ. ಓ ಅಣ್ಣ,
ಏ ಬೈಗೌಡ್ರೆ,
ಅಲ್ಲ,
ಚಾವಿ ಬಂದ್ ಮಾಡ್ತಾರೋ ಏನ್? ಎಲ್ಲ ನೀರ್
ನೀರ ಹೋದು ಅಲ್ರಿ.
ವಲ್ಲಪ್ಪನ
ಅರ್ಧ ಟಾಕಿ ಅರ್ಧ ಟಾಕಿ ನೀರ್ ನೀವ ಮುಗ್ಸಿರಲ್ರಿ.
ನಾವ ಮುಗಿಸಿದೀವ್ರಿ.
ಹೌದ್ರಿ, ಅರ್ಧ ಅರ್ಧ ಗಂಟೆ ನೀರ್ ಬಿಟ್ರಿ. ನಾ ಆಚೆ ಕಡೆ ಇದಕ್ ನೀರ್ ಓಡ್ ಬಿಡೋದನ್ರಿ. ಮತ್ತೆ ಏನ್ ಮಾಡ್ರಿ ನಾವು? ಇಲ್ರಿ, ಆಗಂಗಿಲ್ಲ.
ಮೊದಲ್ ಬೈರೋ ನಾನ್ ಕರೀರಿ.
ಗ್ರಾಮದ ಸ್ವಚ್ಛತೆ ಅರಿತಿಲ್ಲ, ಆರೋಗ್ಯದ ಅರಿವು ನಿಮಗೆಲ್ಲ.
ಸ್ವಚ್ಛತೆ ಅರಿತಿಲ್ಲ, ಆರೋಗ್ಯದರಿವು ನಿಮಗೆಲ್ಲ.
ಗ್ರಾಮದ ಸ್ವಚ್ಛತೆ ಅರಿತಿಲ್ಲ, ಆರೋಗ್ಯದ ಅರಿವು ನಿಮಗೆಲ್ಲ.
ಸ್ವಚ್ಛತೆ ಅರಿತಿಲ್ಲ, ಆರೋಗ್ಯದರಿವು ನಿಮಗೆಲ್ಲ.
ಬೇಕಾಬಿಟ್ಟಿ ಬಳಸಿದರೆ ನೀರು ನಿಮಗೆ ಸಿಗೋದಿಲ್ಲ.
ಬೇಕಾಬಿಟ್ಟಿ ಬಳಸಿದರೆ ನೀರು ನಿಮಗೆ ಸಿಗಲಿಲ್ಲ. ತಂದನೋ ತಾನು ತಂದನೋ ತಾನು ತಂದನೋ ತಾನು ತಂದನೋ ತಾನು.
ಮನೆ ಮುಂದೆ ತಿಪ್ಪಿ ಹಾಕ್ತೀರಾ, ಸೊಳ್ಳೆ ಕಾಟ ಅಂತೀರಾ.
ಮನೆ ಮಂದಿ ತಿಪ್ಪಿ ಹಾಕ್ತೀರಾ, ಸೊಳ್ಳೆ ಕಾಟ ಅಂತೀರಾ.
ಶುದ್ಧ ಗಾಳಿ ನೀರು ಇಲ್ಲದೆ ನರಳಿ ನರಳಿ ಸಾಯ್ತೀರಾ.
ಶುದ್ಧ ಗಾಳಿ ನೀರು ಇಲ್ಲದೆ ನರಳಿ ನರಳಿ ಸಾಯ್ತೀರಾ.
ಓ ವಾಟರ್ ಮನ, ಅಲ್ಲ, ಬೆಳಗಿನ ಜಾವ ಹತ್ತು ಗಂಟೆಗೆ ನೀರು ಬಿಡ್ತಾನಂತ ಹೋಗಿದಿ, ಹನ್ನೆರಡು ಗಂಟೆ ಆದ್ರೂ ಹೊಳ್ಳಿ ಪಂಚಾಯತಿ ಬಂದಿಲ್ಲಲ್ಲ.
ಸರ್, ಹಾಕ್ರಿ ಸರ್. ಎಲ್ಲಾ ಕಡೆ ನೀರ್ ಬಿಡ್ಕೋತ ಬೈನ್ರಿ.
ಬೈರೋ ನಾನು
ಈಗ
ಮತ್ತೆ ಹೆಣ್ಮಕ್ಳು ಕೂಡ ಯಾಕೆ ತಂಟೆ ಮಾಡ್ಕೊಂಡ್ ಕೂತಿದಿ?
ಎಲ್ಲ ಊರಾಗೆಲ್ಲ ಏನ್ ತಗರಾರಿಲ್ರಿ, ಈ ಓಣ್ಯಾಗ ತಗರಾರ ಐತ್ರಿ ನಂದ.
ಆ ಸಾಹೇಬ್ರ,
ಎಷ್ಟೊತ್ತು ಬಿಡ್ರಮ್ಮ, ಎಷ್ಟೊತ್ತು ಬಿಟ್ಟ?
ಅರ್ಧ ತಾಸ್ನ್ಯಾಗ ಅಂದ್ರ ಬಂದ್ ಮಾಡಿಬಿಡ್ತಾರ್ರಿ ನೀರ.
ಯಾಕಪ್ಪ ಹಿಂಗ ಯಾಕೆ ಮಾಡ್ತಿ?
ಆ- ಅಲ್ಲಿ ಅಟ್ಟ ಯಾಕ್ರಿ?
ಇಲ್ರಿ, ಅರ್ಧ ಗಂಟೆ ಬಿಟ್ಟಿರಲ್ಲ ನೀರ್ ಇವ್ರಿಗೆ.
ಯಾಕೋ
ಹಾ,
ಅರ್ಧ ಗಂಟೆ ಬಿಟ್ರಿ, ಅರ್ಧ ಟ್ಯಾಕಿ ಇವ್ರ ಖಾಲಿ ಮಾಡಿರ್ರಿ.
ಸುಣ್ಣಗಾರ ಓಣ್ಯಾಗ ನೋಡ್ರಲ್ಲಿ.
ಅರ್ಧ ಟಾಕಿ ಇಬ್ರ ಅಲ್ರಿ.
ಏ ಇಬ್ರ
ನೀರ್ ಅಂದ್ರೆ ನಿಮ್ಗೆ ಸ್ವಲ್ಪ ಆದ್ರೂ ಕಾಳಜಿ ಐತಿ. ನೀರ್ ಚಾವಿ ಚಾಲು ಮಾಡಿದಿರಿ, ಪಾಪ ನೋಡಿ ತಂಟೆ ಮಾಡ್ಕೊತ ನಿಂತೀರಿ, ನೀವು ಜಗಳಾಡ್ತಿದ್ದೀರಿ, ಎಲ್ಲಾ ಗಟ್ರಕ್ ನೀರ್ ಹರ್ಕೊಂಡ್ ಹೋದಲ್ಲ.
ಅಲ್ರಿ ಸಾಹೇಬ್ರ, ನಾ ಕುಡಿಯಕ್ ನೀರ್ ಒಯ್ಯತೀನಿ, ಕೊಡ ತೊಳೆಯತೀನಿ, ಅಲ್ಲಿ ಈಕಿ ಹೋಗ್ಯಾನ್ ತಂದ್ ತೋರ್ಸತ್ತಾಳ, ಅದ್ರಾಗ ಸಿಡ್ಸತ್ತಾಳ ನೀರು.
ಅಲ್ಲಿ ಸಾಹೇಬ್ರ, ನಾವು ಬಟ್ಟೆ ತೊಳ್ಕೊಂಡ್ ಹೇಳತ್ತನ, ಒಂದೀಟ್ ನಿಲ್ವಾಡ್ರಿ ಕೊಡ ತೊಳಿ.
ಅಲ್ರಿ, ಗುಡಿ ನೀರ್ ಕಿತ್ತ
ಅದೇ ರೀ, ನೀವೆಲ್ಲ ಜಗಳಾಡ್ತಾಗ ಚಾವಿ ಮುರಿದೇರಿ, ಚಾವಿ ನೀರ್ ಅಟ್ಟಲ್ಲ.
ಚಾವಿ ಮುರಿದು ಹೋಗಿತ್ತಾರ ಅವ್ರು.
ಅಲ್ರಿ, ಇವತ್ತಿನ ದಿವಸ ಮೊದಲು ಏನಾಗಿತ್ತು ಗೊತ್ತೈತ್ರಿ?
ಮೊನ್ನೆ ಆಗಿದಲ್ರಿ.
ಹತ್ತು ವರ್ಷ ಹದಿನೈದು ವರ್ಷ ಒಂದ್ಸಲ ಬರಗಾಲ ಬರ್ತಿತ್ತು. ಈಗ ಏನಾಗಿದೆ, ಎರಡು ವರ್ಷಕ್ಕೆಲ್ಲ ಒಂದು ಬರಗಾಲ ಬರ್ತೈತಿ. ಯಾಕಂದ್ರೆ ಅಂತರ್ಜಲ ಕುಸಿದೈತಿ. ಯಾಕಂದ್ರೆ ಇವತ್ತಿನ ದಿವಸ ನೀರಿನ ಅಂತರ್ಜಲ ಬಹಳ ಕೆಳಗಡೆ ಹೋಗಿದೆ. ಅದಕ್ಕೆ ಇವತ್ತಿನ ದಿವಸ ಬೂರ, ನಲ್ಲಿ, ನಳ, ಜಲಕಮಲ್ ಯಾಕೆ ಮಾಡಿರ್ತಾರ್ರಿ? ನೀವು ಆ ಶುದ್ಧವಾದ ನೀರನ್ನ ಕುಡಿರಿ, ನೀರನ್ನ ಮಿತವಾಗಿ ಬಳಸ್ರಿ ಅಂತ ಒಂದ್ ಕಡೆ ಪಂಚಾಯತಿ ಅವರು, ಗ್ರಾಮಸ್ಥರ ಅಭಿವೃದ್ಧಿ ಎಲ್ಲ ಹೇಳಕತ್ತಂದ್ರ ನೀವು ನಾನ್ ನೀರಿಲ್ಲ ನೋಡಿ.
ಕರೆಕ್ಟ್ ಬಿಡೋದ್ ಕೇಳ್ರಿ ಅವನಿಗೆ.
ಯಾಕಂದ್ರೆ ನೀವೇನ ನೀರ್ ಅಲ್ರಿ, ಮೊಬೈಲ್ ನಿಮ್ ಮನ್ಯಾಗ ಟಿವಿ ಬಂದ್ ಮಾಡ್ರಿ, ಏನ್ ಮಾಡ್ತೀರಿ?
ಮನ್ಯಾಗ ಕೂತ ಕರೆನ್ಸಿ ಹಾಕಸ್ತೀವ್ರಿ.
ರಿಚಾರ್ಜ್ ಮಾಡ್ತೀರಿ ಮೊಬೈಲ?
ಅದು ಅಲ್ಲೇ
ಅಂದ್ರೆ ಧಾರಾವಾಹಿ ನೀವು ನೋಡ್ತೀರಿ ನಿಮ್ಗೆ
ಧಾರಾವಾಹಿ ಇಲ್ಲ, ಊಟ ಹಿಡಿದ್ರ ನಡಿತೈತಿ, ಧಾರಾವಾಹಿ ಬೇಕು.
ಫುಲ್ ತಯಾರಿ ಅದಾರ ಅವ್ರು.
ನೋಡ್ರಿ. ನೀವೆಲ್ಲಾರು ಮನ್ಯಾಗ ಕುತ್ಕೊಂಡ ಸಾವಿರ ರೂಪಾಯಿ ಒಟ್ಟು ಚಾರ್ಜ್ ರಿಚಾರ್ಜ್ ಮಾಡ್ತೀರಿ, ಎಲ್ಲ ನಿಮ್ಗೆ ಬಂದ್ ಬಿಡ್ತಾವ.
ನಾಲ್ಕು ಗಂಟೆಗೆ ಅಂದ್ರ
ಹಂಗ ರಿಚಾರ್ಜ್ ಮಾಡ್ರಿ, ನೀರ್ ಬರ್ತಾವ ನೋಡ್ರಿ.
ಏ ಇಲ್ರಿ, ಇವ್ರ ಅಣ್ಣಗಳಿಗೆ ನೀರ್ ಬಿಡತ್ ಹೇಳತ್ತೀವ್ರಿ.
ಅದಕ್ಕೆ ಯಾಕತ್ತೀನಿ, ಅವ್ ನೀವು ಟ್ಯಾಂಕ್ದಾಗ ನೀರ್ ಇದ್ರನ ಬಿಡವಲ್ಲ, ಮಳಿ ಬಿದ್ರನ ಟ್ಯಾಂಕ್ ತುಂಬದಲ್ಲ, ಮಳಿ ಬಿದ್ರನ ಹೊಳ್ಳ ಹಳ್ಳ ಕೊಳ್ಳ ಬಾವಿ ಎಲ್ಲ ಬತ್ತಿ ಹೋಗಿದೆ. ಇವತ್ತಿನ ದಿವಸ ಜೀವ ಜಲ ಹಾಹಾಕಾರ ಆಗಿದೆ. ಜೂನ್ ಬಂದ್ರೆ ಇನ್ನು ಬಿತ್ತನೆಗಳಾಗ್ತಾ ಇಲ್ಲ. ಇವತ್ತು ಆಯ್ತು ಮೂವತ್ತೊಂದು ತಾರೀಕು, ನಾಳೆ ಒಂದನೇ ತಾರೀಕ, ಇನ್ನು ಮಳಿ ಎಲ್ಲಿದೆ?
ಮಳಿ ಇಲ್ರಲ್ಲ.
ನಾವೆಲ್ಲ ರೊಕ್ಕ ಕೊಟ್ರೆ ಸಿಗ್ಬೋದು, ಆದ್ರೆ ನೀರ ದುಡ್ಡು ಕೊಟ್ರೆ ಸಿಗೋದಿಲ್ಲ.
ಏ ಸಿಗಂಗಿಲ್ಲ ಬಿಡ್ರಿ ಅವ್ರು.
ಅದಕ್ಕೆ ನೀರಿನ ಬಗ್ಗೆ ಜನ ಜಾಗೃತರಾಗ್ರಿ.
ಅದ್ಕ ನಿಮಗ್ ಫೋನ್ ಮಾಡೋದ್ ನಾವು, ರೊಕ್ಕ ಕೊಟ್ರೆ ಸಿಗೋದ ಹತ್ರ.
ಮತ್ ಇರ್ಲಿ, ಇದನ್ನೆಲ್ಲ ಕಸ ಮುಸ್ರಿ ಎಲ್ಲಿ ತೊಳಿತಾರಪ್ಪ ಇವರೆಲ್ಲ? ಬಾಂಡಿ ಎಲ್ಲ
ಇಲ್ಲೇ ಲಕ್ರಿ.
ಬಾಂಡಿ ತೊಳೆದಿಲ್ಲ, ಮತ್ತ ಇದ ಬಟ್ಟೆ ತೊಳೆದು,
ಚಾವ್ಯಾಕರಿ. ಎಲ್ಲ ಚಾವ್ಯಾಕರಿ.
ಮತ್ ದನ ಎಲ್ಲಿ ತೊಳೆದಾರ?
ಇದು ಬಿ ಚಾವ್ಯಾಕ.
ಮತ್ತ ಕುಡಿ ನೀರ
ಏ ಇಲ್ಲರ್ಲ.
ಇಲ್ಲಿ ಒಯ್ತೀವಲ್ರಿ.
ಅಲ್ಲ, ಎಲ್ಲ ಇಲ್ಲೇ ಹೊಲಸು ಮಾಡೋದ್ರಿಂದ ಸಾಂಕ್ರಾಮಿಕ ರೋಗ ಬರ್ತಾವ ನಿಮ್ಗೆ.
ಸಾಂಕ್ರಾಮಿಕ ರೋಗ ರೀ.
ಹೌದು ಅಲ್ಲ, ಮನ್ಯಾಗ ಹುಡುಗಿ ಲೆಕ್ಕ ಬಿಡ್ತೀರಿ ನೀವ?
ಯಾವ ಯಾವ್ರಿ? ಕಸ ರೀ ಅಂಗಳಕ್ ಒಗಿತೀವಲ್ರಿ.
ಹಾ, ಮತ್ ಅಂಗಳದಿಂದ
ಗಟ್ಟರ್ಕ್ರಿ.
ನೀವೆಲ್ಲ ಹಂಗ ಮಾಡ್ತೀರಿ?
ನಾವ್ ಮುಂದ್ ತಕ್ಕೋತ ಹೋಗ್ತೀವ್ರಿ, ಇವ್ರು ಹಿಂದ್ ತುಂಬ್ಕೋತ ಬರ್ತಾರಲ್ಲ.
ಈಗಪ್ಪ ನಾನು ಹೋಗ್ತೇನಪ್ಪ.
ಪಂಚಾಯತ್ ಅವ್ರ ಮುಂದೆಲ್ಲ ತಕೋತ್ ಸ್ವಚ್ಛ ಮಾಡ್ಕೊತೀರ, ಅವ್ರ ಗುಡಿಗೆ ಮತ್ತೆ ಗಟರದಾಗ ಹೋಗ್ಯದ.
ಹಾ, ಎರಡ್ ದಿವ್ಸಿಗೆ ಮತ್ತ ಫುಲ್.
ಅಂದ್ರ ಅಂದ್ರೆ ಅಲ್ಲಿ ಕಸ ಕಡಿ ಹೋಗ್ತೀರಿ, ಪ್ಲಾಸ್ಟಿಕ್ ಒಗಿತೀರಿ, ಮುಂದೆ ಗಟರ ಹೋಗಂಗಿಲ್ಲ, ಅಲ್ಲೇ ಮಚ್ಚೇರ್ ಆಗ್ತದ, ಗುಂಗಾಡ್ ಬರ್ತಾವ. ಅವಾಗ ಏನ್ ಮಾಡ್ತೀರಿ ನೀವು?
ಆರು ಗಂಟೆಗಂದ್ರ ಬಾಗ್ಲ ಮುಚ್ಕೋತೀವ್ರಿ.
ಮತ್ತೆ ನೀರ್ ತರ್ಲ ಕಸರ್ ತಂದು ಹೋಗಿ ಎಬ್ಸಿ ಬಿಡ್ತು.
ಏ ತಯಾರದಾರ ಸರ್ ಅವ್ರು.
ಅಂದ್ರೆ ಒಟ್ಟಿನ ಮೇಲೆ ಕಸ ಹಾಕಂಗ ಕಾಣ್ತಿದ್ ನೀವು. ಅಲ್ರಿ, ನೀವು ದಿನನಿತ್ಯ ಅಲ್ಲಿ ಕಸ ಹೋಗೋದ್ರಿಂದ ಏನಾಗೈತಿ? ಕಸ ಅಂತ ಮನಿ ಮಳಿ ಒದಿ ಇರೋದು ನಿಜಾನ, ಆದ್ರೆ ಗಟರ್ದಾಗ ಹೋಗಕ್ ಹೋಗ್ಬೇಡ್ರಿ. ಅಲ್ಲಿ ಗಟರ್ದಾಗ ನೀವು ಕಸ ಎಲ್ಲ ಹೋಗೋದ್ರಿಂದ ನೀರ್ ಮುಂದೆ ಹೋಗಂಗಿಲ್ಲ, ಅಲ್ಲಿ ಕೊಳಿಚೆ ಆಗ್ತದ, ವಾಸ ಬರ್ತದ. ಆಮೇಲೆ ಮಚ್ಚೇರ ಗುಂಗಾಡ ಅಂತ ಏನಾಗ್ತೈತನ್ರಿ, ನಮ್ಗ ಊಟದ ಮೇಲೆ ಎಡಿ ಮೇಲೆ ಕುಡ್ತಾವ, ಮಕ್ಕಳು ಊಟ ಮಾಡ್ತಾರ, ನಿಮ್ಗೆಲ್ಲ ಕಚ್ತಾವ. ಅವಾಗ ಏನಾಗೈತಿ? ಸಾಂಕ್ರಾಮಿಕ.
ಗ್ರಾಮೀಣ ಭಾಗದಲ್ಲಿ ಸ್ವಚ್ಛತೆ ಕುರಿತಾಗಿ ಜನರಿಗೆ ಜಾಗೃತಿ ಮೂಡಿಸುವುದು ಹಾಗೂ ಸಾಮಾಜಿಕ ಪಿಡುಗಾದ ಬಾಲ್ಯ ವಿವಾಹದಂತಹ ಸಮಸ್ಯೆಗಳ ಜೊತೆಗೆ ನೀರಿನ ಇತಿಮಿತಿಗಳು ಮತ್ತು ನೀರಿನ ಸದ್ಬಳಕೆ ಮತ್ತು ಮಕ್ಕಳ ಶಿಕ್ಷಣದ ಕುರಿತಾಗಿ ಬೀದಿ ನಾಟಕದ ಮೂಲಕ ಗ್ರಾಮಸ್ಥರುಗಳಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಇದಾಗಿತ್ತು.
ಈ ಕಾರ್ಯಕ್ರಮವನ್ನು ಒಕ್ಕೂಟದ ಅಧ್ಯಕ್ಷರಾದ ಶ್ರೀದೇವಿ ಆರ್ ಶೀಗೇಹಳ್ಳಿಯವರು ಉದ್ಘಾಟಿಸಿ ಮಾತನಾಡಿದರು. ಶ್ರೀದೇವಿ ಅವರು ಇಂಥ ಯೋಜನೆಗಳು ಗ್ರಾಮ ಮಟ್ಟದಲ್ಲಿ ಜನರಿಗೆ ಅರಿವು ಮೂಡಿಸುವುದಲ್ಲದೆ ಜನರ ಜೀವನ ಮಟ್ಟವನ್ನು ಸುಧಾರಣೆ ಮಾಡಲಾಗುತ್ತದೆ. ಗ್ರಾಮ ಪಂಚಾಯಿತಿಗಳು ಇಂಥ ಯೋಜನೆಗಳನ್ನು ಪ್ರಾಮಾಣಿಕವಾಗಿ ಅನುಷ್ಠಾನಗೊಳಿಸಬೇಕೆಂದು ಕರೆ ಕೊಟ್ಟರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ದೀಪಾ ಪಾಟೀಲ್, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಲಕ್ಷ್ಮಿ, ಬೀದಿ ವಲಯ ಮೇಲ್ವಿಚಾರಕರು ಆದ ಮಂಜುನಾಥ್, ಸೇವಾ ಪ್ರತಿನಿಧಿ ರತ್ನ ಆರ್ ತಡಕೋಡ್ ಮುಂತಾದವರು ಉಪಸ್ಥಿತರಿದ್ದರು.